ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/7/2025 ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಇವತ್ತಿನ ದಿನ ಪೂರ್ತಿಯಾಗಿ ಮಾರ್ಕೆಟ್ ಬೋರಿಂಗ್ ಆಗಿತ್ತು, ನೋಡ್ಕೊಂಡಿದ್ರಿ. ಈವನ್ ನಮ್ಮ ಕ್ಲಾಸ್ ಮೆಂಬರ್ ಜೊತೆ ಕೂಡ ಲೈವ್ ಅಲ್ಲಿ ಇದ್ದ and at the same time YouTube ನಲ್ಲಿ ಕೂಡ ಲೈವ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ವಿ. Market was very crazily upside down side ಮಾಡ್ತಾ ಟೈಮ್ ಪಾಸ್ ಮಾಡ್ತಾ ಪೂರ್ತಿ ಒಂದೇ ಝೋನ್ ಅಲ್ಲಿ ಇತ್ತು. ಸೊ ಅಲ್ಲೋ ಇಲ್ಲೂ ನೀವು ಟ್ರೇಡ್ ತಗೊಂಡಿದ್ರು ಕೂಡ ಪ್ರಾಬ್ಲಮ್ ಫೇಸ್ ಮಾಡಿರ್ಬೋದು. ಯಾಕಪ್ಪ ಅಂದ್ರೆ India VIX was not in your support. ನೋಡ್ಕೊಂಡಿದ್ರಿ, continuously India VIX was falling and falling falling ಆಗಿತ್ತು. ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಮಾಡಿದ್ರೆ ಹಾರ್ಡ್ ಲಕ್ ಅಲ್ಲಿ ಮಾಡಿರ್ಬೋದು ಅಷ್ಟೇ. ಓಕೆ, ಇವನ್ ನೀವು ಕೂಡ ಆಪ್ಷನ್ ಚೈನ್ ಹೋಗಿ ಚೆಕ್ ಮಾಡಿದ್ರೆ ಎರಡೂ ಕಡೆ LTP percentage ನೋಡ್ಕೋತೀರಿ, they are negative, in the money, out of money. So that shows VIX ಬೀಳ್ತಾ ಇತ್ತು ಅಂಡ್ ಮಾರ್ಕೆಟ್ ಕೂಡ ನಿಮಗೆ ಟ್ರೆಂಡಿ ಆಗಿ ನೀಟ್ ಆಗಿರ್ಲಿಲ್ಲ ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡೋ ಉಪಯೋಗ ಇಲ್ಲ ಸರ್. ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ಆಕ್ಚುಲಿ ನೀವು ದುಡ್ಡು ಮಾಡಬಹುದಿತ್ತು. ಎನಿವೆ, ನಾಳೆ ಏನ್ ಮಾಡೋಣ ಅಂತ ತಿಳ್ಕೊಳ್ಳಿಕ್ಕೆ let start with analysis. Day angle ಅಲ್ಲಿ ಸ್ವಿಚ್ ಮಾಡ್ತೀನಿ. ಓಕೆ, this day angle ಇಂದ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಏನು ಟರ್ನ್ ಅಂತೂ ಕಂಡ, ಲೈಕ್ ನಿಮ್ಗೆ ಹ್ಯಾಮರ್ ಪ್ಯಾಟರ್ನ್ ಕಾಣ್ತಾ ಇದೆ 21 ಜುಲೈದು. ಅದಾದ್ಮೇಲೆ ಈ 22 ಜುಲೈದು ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಗ್ರೀನ್ ಕ್ಯಾಂಡಲ್ ಕಟ್ ಕಂಡಿದ್ರೆ ಡೆಫಿನೆಟ್ಲಿ ಅನ್ಕೋತಿದ್ವಿ this is a classical reversal pattern. But market ಈಗ ರೆಡ್ ಕ್ಯಾಂಡಲ್ ಮಾಡಿದ್ದು, so there is a pressure ಅಂತ ಕಾಣ್ತಾ ಇದೆ. ಎನಿವೇ, ಇವತ್ತು ಫೆಡ್ ಚೇರ್ಮನ್ ಏನ್ ಮಾತಾಡ್ತಾ ಅಂತ ಗೊತ್ತಿಲ್ಲ, ಅದ್ರ ಬೇಸಿಸ್ ಮೇಲೆ US market ಏನಾಗುತ್ತೆ ಅನ್ನೋದು ಬೇಸಿಸ್ ಮೇಲೆ ನಾವು ತಿಳ್ಕೊಬೇಕಾಗತ್ತೆ. ಸೊ ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ತೀವಿ, that is important. 25,200 level, okay, important level ಇದೆ. ಇವತ್ತಿನ ಟಾಪ್ ನ ಮಾರ್ಕ್ ಮಾಡೋಣ, ಇವತ್ತಿಂದ ಬಾಟಮ್ ನ ಮಾರ್ಕ್ ಮಾಡೋಣ, that is important level ಅಂತ ಮಾರ್ಕ್ ಮಾಡೋಣ. 25,040-50 ಲೆವೆಲ್ ಬರುತ್ತೆ. ಟಾಪ್ ಬಾಟಮ್ ಮಾರ್ಕ್ ಮಾಡಿದ್ರಿ, 30 ನಿಮಿಷಕ್ಕೆ ಬರ್ತೀರಿ. 30 ನಿಮಿಷದ ಬಂದ್ಮೇಲೆ ಮಾರ್ಕೆಟ್ ನಲ್ಲಿ ಅಬ್ಸರ್ವೇಷನ್ ಶುರು ಮಾಡೋಣ. Okay, so look at here, exactly level ನ ಮಾರ್ಕ್ ಮಾಡಿದ್ರೆ 25,020 ಹತ್ರ ಹತ್ರ ಬರುತ್ತೆ. This is a level. Okay, ಇದನ್ನ ಫೇಲ್ ಮಾಡಿದ್ದು ವಾಪಸ್ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದ್ದದ. ಈಗ ನಾಳೆ ಮಾರ್ಕೆಟ್ ಏನಾಗ್ಬೋದು, ಒಂದು ಫ್ಲಾಟ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ, ಲೈಕ್ ಅರೌಂಡ್ 25,016 18, ಓಕೆ, ಹತ್ರ ಹತ್ರ 25,014 ಓಪನ್ ಆದ್ರೂ ಕೂಡ ಮಾರ್ಕೆಟ್ನಲ್ಲಿ 25,120 ಅಥವಾ 25,020 ಇಷ್ಟರ ಒಳಗಡೆ ಇದ್ರೆ ನಾವು ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಕಂಟಿನ್ಯೂ ಮಾಡೋಣ. ಎರಡೇ ದಿನ ಇದೆ ಎಕ್ಸ್ಪೈರಿಗೆ. ಸೊ ನಾಳೆ ಅಂದ್ರೆ ಗುರುವಾರನ ಎಕ್ಸ್ಪೈರಿ ಅಂದ್ರೆ ಡೇ ಅಟ್ ಲಾಸ್ಟ್ ಒನ್ ಡೇ ಉಳಿತದೆ. ಸೊ ಸ್ಟ್ರಾಂಗಲ್ ಸ್ಟ್ರಾಡಲ್ ಇಂದ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಮಾಡ್ತೀವಿ. ಓಕೆ, because ಮಾರ್ಕೆಟ್ನಲ್ಲಿ ಟೈಮ್ ಇಲ್ಲ. ಸೊ ಅದೇ ಮಾರ್ಕೆಟ್ ನಿಮಗೆ 25,020 ಲೆವೆಲ್ನ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಮಾಡಿದ್ದಪ್ಪ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಮೊನ್ನೆ ಮೊನ್ನೆ ಮಾರ್ಕೆಟ್ 24,900 ಹತ್ರ ಬಂದಿದೆ. ಲೋವರ್ ಹೈ ಸ್ಟ್ರಕ್ಚರ್ ಮಾಡಿದ್ರೆ ಒಂದು 100-120 ಪಾಯಿಂಟ್ ನ ಟಾರ್ಗೆಟ್ ಮಾಡ್ಬೋದು. ವೇರಸ್ ಮೇಲ್ಗಡೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ 25,120 ಬ್ರೇಕ್ಔಟ್ ಆಗ್ತಾ ಇದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಮಾರ್ಕೆಟ್ ಏನಾಗ್ಬೋದಪ್ಪ ಅಂದ್ರೆ 25,180 ಲೆವೆಲ್. ಓಕೆ, ಇವತ್ತಿನ ಟಾಪ್ ಅಥವಾ ಇದನ್ನು ಕೂಡ ದಾಟ್ಕೋತಾ ಇದ್ರೆ ನೀವು ಟಾರ್ಗೆಟ್ ನ 25,250 ವರೆಗೂ ಎಳ್ಕೋಬಹುದು. That is a major level turn ಇದೆ.
ಕರೆಕ್ಟ್? ಓಕೆ, ಇದು ಫ್ಲಾಟ್ ಆಂಗಲ್ ಅಂತ ಥಿಂಕ್ ಮಾಡಿದ್ರಿ. ವೆರಾಸ್ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಆದ್ರೆ, ಲೈಕ್ ಲಾಜಿಕಲಿ ಥಿಂಕ್ ಮಾಡೋಣ, ಮಾರ್ಕೆಟ್ ನಿಮಗೆ ಅರೌಂಡ್ 25,150ನೋ ಅಥವಾ 160ನೋ ಓಪನ್ ಆಯಿತು. 160 ಓಪನ್ ಆದ್ರೆ ಏನ್ ಮಾಡ್ತೀರಿ? ಮಾರ್ಕೆಟ್ ಒಂದ್ಸಲ ಕೆಳಗಡೆ ಬಂದು ಎರಡನೇ ಸಲ ಮೇಲ್ಗಡೆ ಅಟೆಂಪ್ಟ್ ಆಗಿದೆ, ಮೂರನೇ ಸಲ ಕೂಡ ಕೆಳಗಡೆ ಬಂದು ಓಕೆ ಮೇಲ್ಗಡೆ ಹೋಗ್ತಾ ಇದ್ರೆ ನಿಮಗೆ ಡಬ್ಲ್ಯೂ ಪ್ಯಾಟರ್ನ್ ಕಾಣ್ತಾ ಇಲ್ವಾ? ಎಸ್, ಡಬ್ಲ್ಯೂ ಪ್ಯಾಟರ್ನ್ ಕಾಣ್ತಾ ಇದೆ, ಹೈಯರ್ ಸ್ಟ್ರಕ್ಚರ್ ಆಗ್ತಾ ಇದೆ. Yes, you can continue. ಅದೇ ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಕೊಟ್ಬಿಟ್ರು ಇಲ್ಲಿಂದ ಕಂಟಿನ್ಯೂ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಸೈಡ್ವೇಸ್ ಟು ನೆಗೆಟಿವ್ ಆಗುತ್ತೆ, ಟೈಮ್ ಪಾಸ್ ಆಗುತ್ತೆ, ಆಪ್ಷನ್ ಸೆಲ್ಲಿಂಗ್ಗೆ ನಮಗೆ ಮದ್ದು. ವೇರಾಸ್ ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಆದ್ರೆ, ಮಾರ್ಕೆಟ್ ಹೆಂಗಿದ್ರು 25,064 ಕ್ಲೋಸ್ ಆಗಿದೆ, ಮಾರ್ಕೆಟ್ ಡೈರೆಕ್ಟ್ಲಿ 25,000 ಓಪನ್ ಮಾಡ್ಬೋದು. ಓಪನ್ ಆದ ಕೂಡಲೇ ಗ್ರೀನ್ ಕ್ಯಾಂಡಲ್ ಆಗ್ತದೆ, ಕಂಟಿನ್ಯೂ ಹೋಲ್ಡ್ ಕೂಡ ಮಾಡ್ಬೋದು. ವೆರಾಸ್ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೆ ರೆಡ್ ಕ್ಯಾಂಡಲ್ ಆಗಿತ್ತಪ್ಪ, ಲೋವರ್ ಹೈ ಮಾಡ್ಕೋತ ಕೆಳಗಡೆ ಕೂಡ ಹೋಗಬಹುದು. Okay, very huge gap up an angle ಇಂದ ಡಿಸ್ಕಷನ್ ಮಾಡಿದ್ರೆ ಲುಕ್ ಅಟ್ here, 25,200 ಹತ್ರ ಓಪನ್ ಆಯಿತು. ಮೇಜರ್ ರೆಸಿಸ್ಟೆನ್ಸ್ ಇಮಿಡಿಯೇಟ್ ಬರುತ್ತೆ, don't go immediate buying here, wait ಮಾಡಿ ಎನಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತಾ ಅಥವಾ ಕಂಟಿನ್ಯೂ ಆಗುತ್ತಾ ಅಂತೇಳಿ. ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಲಾಜಿಕಲ್ ಥಿಂಕ್ ಮಾಡಿದ್ರೆ 24,900 ಹತ್ರ ಇವೊಂದು ಮಾರ್ಕೆಟ್ 100-120 ಪಾಯಿಂಟ್ ಆಗುತ್ತೆ. ವೆರಾಸ್ ಇಲ್ಲಿಂದ ಸಪೋರ್ಟ್ ಇದೆ ಅರ್ಲಿಯರ್ ಲೆವೆಲ್ಸು, ಇದನ್ನ ಫೇಲ್ ಆದ್ರೆ 24,800ಗೂ ಹೋಗ್ಲಿಕ್ಕೆ ರೆಡಿ ಆಗಿ. ಆಪ್ಷನ್ ಚೇಂಜ್ ಚೆಕ್ ಮಾಡ್ಕೋತ್ರಿ, ಇಂಪಾರ್ಟೆಂಟ್ ಲೆವೆಲ್ಗಳು ಎಲ್ಲಿ ಬಿಲ್ಡಪ್ ಆಗಿದೆ. ಇಂಪಾರ್ಟೆಂಟ್ ಆಗಿ 25,000 ಅಲ್ಲಿ 88 ಲಕ್ಷ ಪುಟ್ನಲ್ಲಿದೆ. ಸೊ ಇವರಂತೂ ಈಸಿಲಿ ಬಿಟ್ಕೊಡೋದಿಲ್ಲ, ಬಿಟ್ಕೊಟ್ರೆ ಮಾರ್ಕೆಟ್ ಹೋಗೋದು 24,900, ಅಲ್ಲಿ ಹೈಯೆಸ್ಟ್ ಓಪನ್ ಇದೆ 64 ಲಕ್ಷ. ಓಕೆ, ಇದು ಹೋಗ್ತಾ ಇದ್ರೆ 24,800 ರೌಂಡ್ ನಂಬರ್ ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದೆ, ಅದಕ್ಕೋಸ್ಕರ 100 ಪಾಯಿಂಟ್ಸ್ ನ ಡಿಫ್ರೆನ್ಸ್ ತಗೋತಾ ಇದ್ದೀನಿ. ವೇರಾಸ್ 25,100 ಅಲ್ಲಿ ಸಾಮಾನ್ಯವಾದ ಪ್ರೆಷರ್ ಇಲ್ಲ, 130 ಲಕ್ಷ. ಸೊ ಜಸ್ಟ್ 40 ಪಾಯಿಂಟ್ ಕೆಳಗಡೆ ಅಟ್ the money. So ಈಗ ನೋಡ್ಕೋತೀರಿ ಮಾರ್ಕೆಟ್ ಈ ಪ್ರೆಷರ್ ನ ನೋಡ್ತಾ ಇದ್ರೆ, ಈವನ್ 2100 ಮೇಲ್ಗಡೆ ಎಲ್ಲೋ ಹೋದ್ರು ಕೂಡ 75 ಲಕ್ಷ, 129 ಲಕ್ಷ ನೋಡ್ತಾ ಇದ್ರೆ market is pressurised by sellers. So sellers pressure heavy ಇದೆ ಅಂತ ಕಾಣಿಸ್ತಾ ಇದ್ದು, ಮಾರ್ಕೆಟ್ ನಾಳೆ 25,000 ಬೈ ಮಿಸ್ಟೇಕ್ ಬ್ರೇಕ್ಔಟ್ ಆಗುವ ಚಾನ್ಸ್ ಇದೆ because of this pressure. ಇಲ್ಲ ನಾಳೆ ಏನು ಸರ್ಪ್ರೈಸಿಂಗ್ ಡೇಟಾ ಬಂದ್ರೆ ಈ ಜನ ಏನಾದರೂ ಆಪ್ಷನ್ ಪೊಸಿಷನ್ಸ್ ಏನ್ ಮಾಡಿದ್ರೆ ಸೆಲ್ಲರ್ಸ್ ತೆಗೀತಾ ಇದ್ರೆ ಮಾರ್ಕೆಟ್ ರ್ಯಾಂಡಮ್ಲಿ ನಿಮಗೆ 25,250 ವರೆಗೂ ಈಸಿಲಿ ಹೋಗುತ್ತೆ. ಸೊ ನೋಡೋಣ ಮಾರ್ಕೆಟ್ ನಲ್ಲಿ ಯಾರನ್ನ ಹಂಟ್ ಮಾಡ್ತಾನೆ ಮಾರ್ಕೆಟ್ ಅಂತೇಳಿ. ಎನಿವೇ, ನೆಕ್ಸ್ಟ್ ಇದು ಸೆನ್ಸೆಕ್ಸ್ ಆಪ್ಷನ್ ನೋಡೋಣ. ಇವತ್ತು ಮಾರ್ಕೆಟ್ ಕ್ಲೋಸ್ ಆಗಿದ್ದು ಅರೌಂಡ್ 82,186 ಹತ್ರ ಹತ್ರ, ರೌಂಡ್ ನಂಬರ್ ಹತ್ರ ಹತ್ರ ಕ್ಲೋಸ್ ಆಗ್ತಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಈವನ್ ಮ್ಯಾಕ್ಸ್ ಪೇನ್ ಕೂಡ ಡಿಸ್ಕಷನ್ ಮಾಡಿದ್ವಿ 82,200 ಹತ್ರ ಹತ್ರ ಅಂತೇಳಿ. ಸೊ ಈಗ ಸೆನ್ಸೆಕ್ಸ್ ಏನಾಗ್ಬೋದು? ಓಕೆ, ಸೊ ಇಂಪಾರ್ಟೆಂಟ್ ಲೆವೆಲ್ಸ್ ಅಂತೂ ಆಸ್ it is ಇಟ್ಕೊಳ್ತೀವಿ, that is 82,500 level, 82,000 level and ಕೆಳಗಡೆ 81,600 ಲೆವೆಲ್ ಹತ್ರ ಹತ್ರ ಬರುತ್ತೆ. Okay, look here everything. So ನಾಳೆ ಮಾರ್ಕೆಟ್ 82,000 ಕೆಳಗಡೆ ಹೋದ್ರೆ ಫ್ರೀ ವೇ ಕಾಣ್ತಾ ಇರೋದು 81,600 ಹತ್ರ. ವೇರಾಸ್ ಗ್ಯಾಪ್ ಅಪ್ ಆದ್ರೆ 82,500 ಅಂತ ನಿಮಗೆ ಮಾರ್ಕೆಟ್ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ ಅಂತ ಅರ್ಥ. ವೇರಾಸ್ ಮಾರ್ಕೆಟ್ ಗ್ಯಾಪ್ ಅಪ್ ಮಾಡಿ ಅಥವಾ ಪಾಸಿಟಿವ್ ಆಗಿ ಓಪನ್ ಆಗ್ಬಿಟ್ಟು ಮೇಲ್ಗಡೆ ಹೋಗ್ತದಪ್ಪ 82,500 ಅಂದ್ರೆ ನಿಮ್ಗೆ ಕಾಣ್ತಿರುವ ನೆಕ್ಸ್ಟ್ ಲೆವೆಲ್ 82,800 ಲೆವೆಲ್ ಅಂತ ಅರ್ಥ.
ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನಾವು ಮಾರ್ಕ್ ಮಾಡಿಟ್ಟಿದ್ದೀವಿ. ಜಸ್ಟ್ ಲೈಕ್ ನಿಫ್ಟಿ ತರಾನೇ ನಾವು ಕಂಪೇರ್ ಮಾಡ್ತೀವಿ ಅಂಡ್ ಟ್ರೇಡ್ ಮಾಡ್ತೀವಿ. ಇವತ್ತು ಎಕ್ಸ್ಪೈರಿ ಆಗಿದೆ. Let's see next Bank Nifty. Bank Nifty ನೋಡ್ಕೋತಿದ್ರಿ, ಬಹಳ ವೊಲ್ಟಾಲಿಟಿ ಅಥವಾ ನೆಗೆಟಿವ್ನೆಸ್ ಇಲ್ಲಿ ಇತ್ತು, ಬಟ್ ಕ್ಲಿಯರಿಟಿ ಇತ್ತು ಡೌನ್ ಟ್ರೆಂಡ್ ಆಂಗಲ್ ಇಂದ. ಇಲ್ಲಿ ಕೂಡ ಇಂಪಾರ್ಟೆಂಟ್ ಲೆವೆಲ್ ನೋಡ್ಕೋತೀರಿ. ನೀನೇ ಡಿಸ್ಕಷನ್ ಮಾಡಿದಾಗ ಮಾರ್ಕೆಟ್ ಅಲ್ಲಿ 57,200 ಮೇಲೆಗಡೆ ಹೈಯರ್ ಲೋ ಆದ್ರೆ ನಿಮ್ಗೊಂದು ಫ್ರೀ ವೇ ಇದೆ, ಚೆನ್ನಾಗಿರೋ ಮೊಮೆಂಟಮ್ ಸಿಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಹೌದು, ಮಾರ್ಕೆಟ್ ಏನಾಯ್ತು ಸರ್? ಓಪನಿಂಗ್ ಆ ಜಾಗನ ರಿಜೆಕ್ಟ್ ಮಾಡ್ಬಿಟ್ಟು ಲೋವರ್ ಸ್ಟ್ರಕ್ಚರ್ ಮಾಡ್ತಾ ನೀಟ್ಲಿ 56,700 ಹತ್ರ ಹತ್ರ ಬಂದು ಸೆಟ್ಲ್ ಆಗಿದೆ. ಈಗ ನೆಕ್ಸ್ಟ್ ಏನು? ಓಕೆ, ಮೇಜರ್ ಲೆವೆಲ್ ನ ಅದೇ ರೀತಿ ಇಟ್ಕೊಳ್ತೀನಿ, 56,900. ಅಂಡ್ ಈ ಟ್ರೆಂಡ್ ಲೈನ್ ಸುಮ್ಮನೆ ಎಳೆದಿಟ್ಕೊಳ್ತೀನಿ ಅಂಡ್ ಕೆಳಗಡೆ ಲೆವೆಲ್ ನ ನೋಡ್ಕೋತೀರಿ. ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿದೆ. 56,800 900 ಓಪನ್ ಆದ್ರೆ, see, this is boundary. Earlier level, major levels play ಆಗ್ತಾ ಇತ್ತು. ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗಬಹುದು. ಸೊ ಅದನ್ನ ನೀವು 56,700 ವರೆಗೂ ಯೂಸ್ ಮಾಡ್ಕೋಬಹುದು. ವೇರಾಸ್ ಮಾರ್ಕೆಟ್ ಇಲ್ಲಿ 56,800 ಹತ್ರ ಮಿಡಲ್ ಅಲ್ಲಿ ಓಪನ್ ಆಗಿದೆ ಅಂದ್ರೆ ವೇಟ್ ಮಾಡ್ತಾರೆ. ಐದರ್ ಮಾರ್ಕೆಟ್ 56,700 ಹತ್ರ ಬಂದು ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನ, ಅಥವಾ ಇನ್ ಕೇಸ್ ಈ ಕಡೆ ಹೋಗಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನ. Boundary trading is easy here. ಇಲ್ಲ ಮಾರ್ಕೆಟ್ ನಿಮಗೆ 56,700 ಕೆಳಗಡೆ, ಓಕೆ, ಲಾಜಿಕಲ್ ನೋಡ್ಕೊಳ್ತೀರಿ, ಅರ್ಲಿಯರ್ ಸಪೋರ್ಟ್ ಫೇಲ್ಯೂರ್ ಬ್ರೇಕ್ಔಟ್ ಆಗಿದೆಲ್ಲ, ಈ ಲೆವೆಲ್ ಕೆಳಗಡೆ ಏನಾದ್ರು ಲೋವರ್ ಹೈ ಸ್ಟ್ರಕ್ಚರ್ ಕೊಟ್ರೆ ನಿಮಗೆ ಸಿಗ್ತಾ ಇರೋದು not a small numbers, it's around 400 to 300 to 400 points ಅಂತೂ ಮೊಮೆಂಟಮ್ ಇದೆ. This is a most free and easiest way. Even ನೀವು ಇದನ್ನ ಮಾರ್ಕೆಟ್ 100 ಪಾಯಿಂಟ್ ಗ್ಯಾಪ್ ಡೌನ್ ಆಗಿ ಸಿಕ್ಕರು ಇದನ್ನ ನೀವು ಎನ್ಕ್ಯಾಶ್ ಮಾಡ್ಕೋತೀರಿ. This is most easy. Even gap up ಆದ್ರೆ, ಹ್ಯೂಜ್ ಆದ್ರೂ ಕೂಡ ನಿಮ್ಗೆ ಕಣ್ಣಿಗೆ ಕಾಣ್ತಾ ಇದೆ, ಟ್ರೆಂಡ್ ಲೈನ್ ರಿಜೆಕ್ಷನ್ ಇದೆ, ಈಸಿ ಅಂತೂ ಇಲ್ಲ. ನಮ್ಗೆ ಗೊತ್ತಾಗ್ಬೇಕು ಏನಪ್ಪಾ, ಟ್ರೆಂಡ್ ಲೈನ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ಬೇಕು, 57,200 ಮೇಲೆಗಡೆ ಹೋಗ್ಬೇಕು, ಆವಾಗಲೇ ಮಾತ್ರ ಫ್ರೀ ವೇ ಇದೆ. ಓಕೆ, ಸೊ ಅದರ್ವೈಸ್ ನಿಮಗೆ ಸಿಗ್ತಾ ಇರೋದು boundary trading system in the range here. So next ನೋಡೋಣ BANK NIFTY ಏನಾಗ್ತದೆ, ಅಲ್ಲ ಫಿನ್ ನಿಫ್ಟಿ ನೋಡೋಣ. ಫಿನ್ ನಿಫ್ಟಿನ ಏನ್ ನಡೀತಾ ಇದೆ? ಫಿನ್ ನಿಫ್ಟಿ 27,000 ಹತ್ರ ಹತ್ರ ಬಂದು ಕ್ಲೋಸ್ ಆಗಿದೆ. ಮೇಜರ್ ಲೆವೆಲ್ ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ರೆಕ್ಟ್ಯಾಂಗಲ್ ರಿಜೆಕ್ಷನ್ಸ್ ಆರ್ here ನೋಡ್ಕೋತೀರಿ. Okay, top. So ಇವತ್ತು ಮಾರ್ಕೆಟ್ 27,130 ಹತ್ರ, ಓಕೆ, ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಹತ್ರ ರಿಜೆಕ್ಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಕ್ಲೋಸ್ ಆಗಿದೆ. ಈಗ ನಾಳೆ ಇನ್ ಕೇಸ್ ಏನಾದ್ರು ನಿಮಗೆ ಗ್ಯಾಪ್ ಅಪ್ ಆಗಲಿ ಫ್ಲಾಟ್ ಆಗಲಿ ಏನು ಪರವಾಗಿಲ್ಲ, 27,130 ಮೇಲೆಗಡೆ ಹೈಯರ್ ಲೋ ಆದ್ರೆ ಅಥವಾ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇದು ಮೊಮೆಂಟಮ್ ಆದ್ರೆ, yes, you can try for 27,300 level target in the future. This is only possible free way. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗ ಓಪನ್ ಆಗ್ಬಿಟ್ಟು ಇದ್ರ ಒಳಗಡೆ ಆದ್ರೆ ಒಂದು ಬೌಂಡ್ರಿ 26,950 ಹತ್ರ ಹತ್ರ ಅಥವಾ 27,100 ಹತ್ರ ಹತ್ರ ನಿಮಗೆ ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಬಟ್ ಪ್ರೊವೈಡೆಡ್ 26,950 ಲೆವೆಲ್ ಹತ್ರ ಒಂದು ಲೆವೆಲ್ ಇದೆ, ಸುಮ್ಮನೆ ಮಾರ್ಕ್ ಮಾಡಿಟ್ಕೊಳ್ತೀರಿ. This is that level.
Okay, let's draw this level. Okay, ಈ ಜಾಗನ ಮಾರ್ಕೆಟ್ ಏನಾದ್ರೂ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಫೇಲ್ ಮಾಡಿದ್ರೆ ನಮ್ಗೆ ಕಾಣುತ್ತೆ 26,800 is target. Even gap down ಇಂದ ಕೂಡ ಕೊಟ್ಟರು ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಲೋ ಬ್ರೇಕ್ ಮಾಡಿ 26,800 ಕೂಡ ಹೋಗಬಹುದು. Okay, let's go to the mid cap Nifty. Mid cap ನಿಫ್ಟಿನಲ್ಲಿ ಏನ್ ನಡೀತಾ ಇದೆ? ಮಿಡ್ ಕ್ಯಾಪ್ ನಿಫ್ಟಿ ಹೆಂಗಿದ್ರು ಗ್ಯಾಪ್ ಅಪ್ ಓಪನ್ ಮಾಡ್ದ, ಬಟ್ ಹೋಲ್ಡ್ ಅಂತೂ ಮಾಡ್ಲೇ ಇಲ್ಲ. ಇಲ್ಲೂ ಕೂಡ ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ, but this is not respected here. Anyway, ಈಗ ಇಂಪಾರ್ಟೆಂಟ್ ಲೆವೆಲ್ ಅಂತೂ ಇದೆ ನಮ್ಮ ಹತ್ರ 13,200 ಹತ್ರ ಹತ್ರ ನೋಡ್ಕೋತೀರಿ. ಡಬ್ಲ್ಯೂ ಪ್ಯಾಟರ್ನ್ ಹತ್ರ ಹತ್ರ ಐತಲ್ಲ, ಫೇಲ್ ಮಾಡಿದ್ರೆ ಕೆಳಗಡೆ ಇದೆ. ಅಂಡ್ ಇವನ್ ಇದನ್ನ ಲೈಟ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬೋದು. ಸೊ ನೀಟ್ ಆಗಿರುತ್ತೆ. 13,000 ಹತ್ರ ಹತ್ರ ಬರುವ ಫ್ಲಾಟ್ ಅಥವಾ ಗ್ಯಾಪ್ ಡೌನ್ ಇಂದ ಆಂಗಲ್ ಇಂದ ಕೂಡ ಚೆಕ್ ಮಾಡೋದು. This is a most easiest trade. ಇಲ್ಲ ಮಾರ್ಕೆಟ್ ನಿಮ್ಗೆ ಇಲ್ಲೇ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ರೆ 13,200 ಹತ್ರ, ಹಾರ್ಡ್ಲಿ 13,300 ಹತ್ರ ಬರ್ಬೋದು. ಬಟ್ ಟ್ರೆಂಡ್ ಲೈನ್ ರಿಜೆಕ್ಷನ್ ಅನುಭವಿಸ್ತೀವಿ. ಈವನ್ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ರು ಇದೆ ಸರ್, ರಿಜೆಕ್ಷನ್ ಅಲ್ಲಿ ಇದೆ. ಹಂಗಾದ್ರೆ ಫ್ರೀ ವೇ ಇದೆ 13,350, ಬಟ್ ಇದು ಸಾಧ್ಯತೆ ಕಮ್ಮಿ ಇದೆ. Okay, do check here. Even market gap down huge ಆದ್ರೂ ಕೂಡ 13,000 ಮೇಜರ್ ಲೆವೆಲ್ ಸಪೋರ್ಟ್ ಆಗಿ ಪ್ಲೇ ಮಾಡುವ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವ್ದಿದೆಯಾ ಸರ್ ನಾಳೆ ಡಿಸ್ಕಷನ್ ಮಾಡ್ಲಿಕ್ಕೆ ಅಂತ? ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ TCS continuation ಆಗುವ ಚಾನ್ಸ್ ಇದೆ ಡೌನ್ ಸೈಡ್ ನಲ್ಲಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಆಗಿದ್ದು 3,100 ಹತ್ರ ಬರ್ಲಿಕ್ಕೆ ಇದು ರೆಡಿ ಆಗಿದೆ. ಓಕೆ, ಇನ್ ಕೇಸ್ ಎರಡು ದಿನದ್ದು ಲೋ ಕೂಡ ಬ್ರೇಕ್ ಡೌನ್ ಮಾಡಿದ್ರೆ market is coming down side ಅನ್ನೋ ಚಾನ್ಸ್ ಇದೆ. Okay, let's see. M&M ನೋಡ್ಕೋತೀರಿ, ಬ್ರೇಕ್ಔಟ್ ಆಗಿದೆ. ಇನ್ ಕೇಸ್ ನಾಳೆ ನಿಮ್ಗೆ ರಿಯಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಿ, ನಾಳೆ ಇವತ್ತಿನ ಟಾಪ್ ಎಷ್ಟಪ್ಪ 3,270 ಆಸ್ಪಾಸ್ ಇದೆಲ್ಲ, ಅದನ್ನ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂಷನ್ ಮಾಡ್ತಾ ಇದ್ರೆ, ಹೈಯರ್ ಲೋ ಮಾಡ್ಕೋತಾ ಇದ್ರೆ continuation for new all time highs. Anyway, results ಕೂಡ ಬಹಳ ಸಮೀಪ ಇರೋದ್ರಿಂದ be careful, anything can happen. So Grasim ನೋಡ್ಕೋತಿದ್ರಿ, ಏನಾಗ್ತಾ ಇದೆ? ಬಹಳ ಹಿಂದದಿಂದ ಡಿಸ್ಕಷನ್ ಮಾಡ್ತಿದ್ವಿ ಲೋವರ್ ಹೈ ಸ್ಟ್ರಕ್ಚರ್ ಆಗೋದ್ ಬಗ್ಗೆ ಅಂಡ್ ಕಂಟಿನ್ಯೂ ಮಾರ್ಕೆಟ್ ಆಗ್ತಾ ಇದೆ. ಸೊ ನೋಡ್ಕೋತೀರಿ, ಈಗ ಲೋ, that is ಇವತ್ತಿನ ಲೋ ಏನದಲ್ಲ, ಅದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ 2,720 ಲೆವೆಲ್ ಬರುತ್ತೆ. ಅದನ್ನ ಬ್ರೇಕ್ ಡೌನ್ ಆದ್ರೆ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಆಗಿದ್ದು ಈಗ ಬ್ರೇಕ್ ಡೌನ್ ಆಗೋದು, ಮಾರ್ಕೆಟ್ ಕಾಣ್ತಾ ಇರುವ ಟಾರ್ಗೆಟ್ 2,600 ಚಿಲ್ಲರೆ ಹತ್ರ. Okay, so Grasim is important level. HAL ನೋಡ್ಕೋತೀರಿ, ಬಹಳ ಹಿಂದೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇಲ್ಲಿ ಈ ಲೆವೆಲ್ ನ ಬ್ರೇಕ್ ಡೌನ್ ಆದ್ಮೇಲೆ ಈ ರೆಡ್ ಕ್ಯಾಂಡಲ್ ಆಗಿದ್ದು ಅಂಡ್ ಇಲ್ಲಿ ಟಾರ್ಗೆಟ್ ಬಗ್ಗೆ ಈಗ ಮತ್ತೆ ಮಾರ್ಕೆಟ್ ಏನಾಗಿದೆ ಸರ್, ಅಲ್ಲಿ ಹೋಗಿ ರೀಟೆಸ್ಟ್ ಮಾಡ್ದಂಗೆ ಕಾಣ್ತಾ ಇದೆ. ಇನ್ ಕೇಸ್ ಏನಾದ್ರೂ ಲೋ ಬ್ರೇಕ್ ಆದ್ರೆ 4,750 ಆಸ್ಪಾಸ್ ಇದೆಲ್ಲ ನಿಮಗೆ ವಾಪಸ್ ಮತ್ತೆ 4,600, ಇದನ್ನು ಬ್ರೇಕ್ ಡೌನ್ ಆದ್ರೆ continuation. That's it. Classical day angle ಅಲ್ಲಿ ಬ್ರೇಕ್ಔಟ್ ರೀಟೆಸ್ಟ್ ಪ್ಯಾಟರ್ನ್. ಐಚರ್ ಮೋಟರ್ ನೋಡ್ಕೋತಿದ್ರಿ, ಮಾರ್ಕೆಟ್ ನಲ್ಲಿ fully dragged negative. Okay, auto sector specially market ನಲ್ಲಿ ನೆಗೆಟಿವ್ ಆದಂಗೆ ಕಾಣ್ತಾ ಇದೆ. ಸ್ಪೆಷಲಿ ಅಂದ್ರೆ ಕೂಡ ಹಾರ್ಡ್ಲಿ ಕೆಲವೊಂದು ಸ್ಟಾಕ್ಗಳು, ಈವನ್ ಹೀರೋ ಮೋಟರ್ ಕೂಡ ನೆಗೆಟಿವ್ ಆಗಿದೆ. ಸೊ ನೋಡ್ಕೋತೀರಿ, ಹ್ಯೂಜ್ ಮಾರ್ಕೆಟ್ ಏನಾಗಿದೆ ಸರ್, ಅರ್ಲಿ ಲೆವೆಲ್ ಸಪೋರ್ಟ್ ನ ಕಿತ್ಕೊಂಡಿದ್ದಾನೆ, ರಿಜೆಕ್ಟ್ ಮಾಡ್ಕೊಂಡಿದ್ದಾನೆ, ಲೋ ಬ್ರೇಕ್ ಆಗ್ತಾ ಇದೆ. ಕಂಟಿನ್ಯೂಷನ್ ಆಗುವ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ 5,400ರಿಂದ 300 ಇದೆ. ಸ್ವಿಂಗ್ ನ ಕೂಡ ಥಿಂಕ್ ಮಾಡ್ಬೋದು.
ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ, ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ ಅರ್ಲಿಯರ್ ರಿಜೆಕ್ಷನ್ ಆಗಿತ್ತು, ಬ್ರೇಕ್ಔಟ್ ಆಗಿದೆ. ಇದಾದ್ಮೇಲೆ ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಏನೋ ಪ್ರಯತ್ನ ಪಟ್ಟ, ಮತ್ತೆ ಫೇಲ್ ಆಗಿದೆ. ಸೊ ಈಗ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಹತ್ರ ನಿಂತ್ಕೊಂಡಿದೆ. ಯಾವ್ದು ಲೆವೆಲ್ ಅಪ್ಪ ಅಂದ್ರೆ 1900 round number psychology. Fail ಆದ್ರೆ ಕಣ್ಣಿಗೆ ಕಾಣುತ್ತೆ, market will slip to the down side level 1850 to 1800 also in the coming swing days. Okay, ನೋಡೋಣ ಮಾರ್ಕೆಟ್ ನಾಳೆ ಏನ್ ಮಾಡ್ತಾನೆ ಅಂತೇಳಿ. ಐದರ್ ನಾಳೆ ಇನ್ ಕೇಸ್ ಏನಾದ್ರು 1908 ಏನಾದಲ್ಲ ಇವತ್ತಿನ ಟಾಪ್ ಅಂಡ್ ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂ ಆಗುತ್ತೆ ಚಾನ್ಸ್ ಇದೆ. ರಿಲಯನ್ಸ್ ನೋಡ್ಕೋತಿದ್ರಿ, ಮಾರ್ಕೆಟ್ ಇವತ್ತು ಕೂಡ continuously for selling for continuously for third day after result ನೋಡ್ಬೇಕಾದ್ರೆ ಥರ್ಡ್ ಡೇ. ಸೊ ನಾಳೆ ಕೂಡ 1412 ಆಸ್ಪಾಸಿನ ಲೋ ಇದೆಲ್ಲ ಅದನ್ನು ಕೂಡ ಬ್ರೇಕ್ ಡೌನ್ ಆದ್ರೆ next round number psychology 1400 and level important 1380ರವರೆಗೂ ಬರುವ ಎಲ್ಲಾ ಸಾಧ್ಯತೆಯನ್ನ ಶೋಕಾಸ್ ಮಾಡ್ತಾ ಇದೆ. And heavily volume sell off ಇದೆ. ನೋಡೋಣ ಒನ್ ಮೋರ್ ಲೆವೆಲ್ ಮಾರ್ಕೆಟ್ 1400ವರೆಗೂ ಟಚ್ ಮಾಡುತ್ತಾ ಅಂತೇಳಿ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ. LT ನೋಡ್ಕೊಳ್ತೀರಿ ಆಫ್ಟರ್ the result. Okay, ನಿಮ್ಗೆ ಏನಾಗ್ತಾ ಇದೆ ಅಂದ್ರೆ ಇದು important level support break down retest green candle and ನಾಳೆ ಇನ್ ಕೇಸ್ ಅಂತ ಈ 3 ದಿನದ ಲೋ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ ಕಾಂತಾರ ಲೆವೆಲ್ ಟಾರ್ಗೆಟ್ 3400ರಿಂದ 3320ರ ಆಸ್ಪಾಸ್ ಇದೆ. ಓಕೆ, ಎನಿವೆ ಈಗ ಏನ್ ಮಾಡೋಣಪ್ಪ ಅಂದ್ರೆ ಇಂಡೆಕ್ಸ್ ಅನಾಲಿಸಿಸ್ ಅಂತೂ ಮಾಡಿದ್ವಿ, ಸ್ವಲ್ಪ ಸೆಕ್ಟರ್ ಅನಾಲಿಸಿಸ್ ನೋಡ್ಕೊಂಡ್ ಬರೋಣ. ಸೊ ಸೆಕ್ಟರ್ ವೈಸ್ ನೋಡ್ಕೋತಾ ಇದ್ರೆ IT ನೋಡ್ಕೋತಿದ್ರಿ, ಡ್ರ್ಯಾಗಿಂಗ್ ನೆಗೆಟಿವ್ ಇದೆ IT ನ. ಓಕೆ, ಆಮೇಲೆ PSC index ನೋಡ್ಕೋತಿದ್ರಿ, ನೆಗೆಟಿವ್ ಕ್ಲೋಸ್ ಆಗಿದೆ. CPSC okay positive ಇದೆ. ಆಮೇಲೆ PSU banks ಗಳನ್ನ ನೋಡ್ಕೋತಿದ್ರಿ, pure negative. Okay, and realty sector negative, 1% negative. Bank X ಆಗಲಿ, ಇವನ್ ಎನರ್ಜಿ ಸೆಕ್ಟರ್ ನೋಡ್ಕೊಳ್ತೀರಿ, they are negative light ಆಗಿ, led by Reliance only. FMCG ನೋಡ್ಕೋತೀರಿ negative, financial services negative, metals ನೋಡ್ಕೋತಿದ್ರಿ negative, so pharmas 1% negative, autos 0.74 negative and total market ಇನ್ನೇನ್ ಮಾಡ್ತಾನೆ ಅನ್ನೋ ಜಾತ್ರೆ ಇದೆ. ಎನಿವೇ ನಿಫ್ಟಿ 50 ಹೆಂಗಿದ್ರು 25,060 ಹತ್ರ ಕ್ಲೋಸ್ ಆಗಿದೆ. ಎಕ್ಸ್ಪೆಕ್ಟೇಷನ್ ಮಾಡೋಣ ನಾಳೆ 25,000 ಕೆಳಗಡೆ ಹೋಲ್ಡ್ ಮಾಡ್ತಾ ಇಲ್ಲಪ್ಪ ಅಂದ್ರೆ it will go down. So chances ಇದೆ 25,250 ಹೋಲ್ಡ್ ಮಾಡಿದ್ರೆ in the coming days is upside only, ಅಥವಾ ನಾಳೆ ಇನ್ ಕೇಸ್ ಏನಾದ್ರೂ ಕೆಳಗಡೆ ಹೋದ್ರೆ ಮಾರ್ಕೆಟ್ ಡೌನ್ ಸೈಡ್ ರ್ಯಾಲಿ ಶುರು ಮಾಡ್ತಾ ಅಂತ ತಿಳ್ಕೊಳ್ಳೋಣ. ಎನಿವೆ ಏನೋ ಚೇಂಜಸ್ ಅಂದ್ರೆ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಇದ್ರೆ ನಾನು ಏನ್ ಮಾಡ್ತೀನಿಪ್ಪ, ನಿಮಗೆ Watsup ಗ್ರೂಪ್ನಲ್ಲಿ ಅಥವಾ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಥವಾ ಇನ್ ಕೇಸ್ ಏನಾದರೂ INSTAGRAM ಅಲ್ಲಿ ಕೂಡ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನೀವು ಕ್ವೆಶನ್ಸ್ ಅದೇ ಮೂಲಕಗಳನ್ನ ಕೇಳಬಹುದು, anything about the stock market. Okay, anyway ಈ ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.